ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನಲ್ಲಿ ದಿನಾಂಕ 13-5-2024ರಂದು ಗಂಗನಕುಡಿಗೆ ಹಿನಾರಿ ಭಾಗದ ಸಾರ್ವಜನಿಕರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ವಿದ್ಯುತ್ ತಂತಿ ಮೇಲೆ ಅಕೇಶಿಯ ಮರಗಳಿದ್ದು ಮಳೆ ಗಾಳಿಗೆ ಹಾನಿಯಾಗುತ್ತಿರುವ ಬಗ್ಗೆ ಕಳೆದ 3 ವರ್ಷಗಳಿಂದ ದೂರು ನೀಡುತ್ತಿದ್ದು, ಈವರೆಗೂ ಮರಗಳನ್ನು ತೆರವುಗೊಳಿಸಿಲ್ಲ. ಈ ಬಾರಿಯೂ ಹಾನಿಯಾಗಿ ನಷ್ಟ ಅನುಭವಿಸುವ ಮೊದಲೇ ತೆರವುಗೊಳಿಸಬೇಕೆಂದು ದೂರು ಕೊಟ್ಟಿದ್ದು, 2 ದಿನದಲ್ಲಿ ಮರ ತೆರವು ಮಾಡುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದು ಇನ್ನೂ ತೆರವುಗೊಳಿಸಿಲ್ಲ. ಜನಸಾಮಾನ್ಯರು ದೂರು ನೀಡಿದರೆ ಲೆಕ್ಕಿಸದೇ ಇರುವ ಇಂಥ ಇಲಾಖೆಯ ಮೊಂಡುತನ ಕೇವಲ ಜನಸಾಮಾನ್ಯರ ಅಸಹಾಯಕತೆಯನ್ನು ಪರೀಕ್ಷಿಸುತ್ತಿದ್ದು, ಭ್ರಷ್ಟ ವ್ಯವಸ್ಥೆಗೆ ಕಾನೂನು ಸುವ್ಯವಸ್ಥೆಯಡಿಯಲ್ಲಿ ಸಾರ್ವಜನಿಕರು ಯಾಕೆ ಪ್ರಕರಣ ದಾಖಲಿಸಬಾರದು? ಜಿಲ್ಲಾಡಳಿತ ಈ ಬಗ್ಗೆ ಕೂಡಲೇ ಹಸ್ತಕ್ಷೇಪ ಮಾಡುವಂತೆ ಒತ್ತಾಯಿಸುತ್ತಿದ್ದೇವೆ. ಜಡತ್ವ ಹಿಡಿದ ಇಲಾಖೆಗಳು ಕಾಲಹರಣ ಮಾಡುತ್ತಿವೆ, ಜವಾಬ್ದಾರಿ ಮರೆತು ವರ್ತಿಸುತ್ತಿದೆ. ಪಿಡಬ್ಲ್ಯೂಡಿ ಇಲಾಖೆ ಸಾರ್ವಜನಿಕ ಸ್ವತ್ತುಗಳು ಹಾಳಾಗುತ್ತಿದ್ದರೂ ಇದರ ಬಗ್ಗೆ ಚಿಂತಿಸುತ್ತಿಲ್ಲ. ಎಷ್ಟೋ ವರ್ಷಗಳಿಂದ ರಸ್ತೆ ಬದಿಯ ಚರಂಡಿಯಲ್ಲಿ ಕ್ಲೀನ್ ಮಾಡದೇ ಇರುವ ಈ ಅಧಿಕಾರಿಗಳು ಮಳೆಯ ನೀರು ಕೆಲವು ಮನೆಗಳು ರಸ್ತೆಗಳಿಂದ ಕೆಳಭಾಗದಲ್ಲಿ ಇದ್ದಾಗ ರಸ್ತೆಯಲ್ಲಿ ಬಂದ ನೀರುಗಳು ಎಲ್ಲ ಮನೆಯ ಮುಂಭಾಗದಲ್ಲೇ ಇಳಿಯುತ್ತೆ. ಅದೇ ರೀತಿ ರಸ್ತೆಗೂ ಹಾನಿಗೊಳಿಸುತ್ತಿದೆ. ಕಳಸ ಭಾಗದ ಇಂಜಿನಿಯರ್ಗೆ ಕರೆ ಮಾಡಿ ಸಮಸ್ಯೆ ಹೇಳಿಕೊಂಡಿದ್ದಾಗ ಮಾಡುತ್ತೇನೆ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಇದೇ ಕಲ್ಲ ಅಧಿಕಾರಿಗಳ ಬೇಜವಾಬ್ದಾರಿತನ ಕಾರಣ. ಕಳಸ ಭಾಗದ ಸಾರ್ವಜನಿಕರ ತಾಳ್ಮೆ ಪರೀಕ್ಷೆ ನಡೆಯುತ್ತಿದೆ. ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕೂತಿದೆ. ಕಳೆದ 2019ರಲ್ಲಿ ಮಳೆಗಾಳಿಗೆ ನೇರ ಹಾವಳಿಯಿಂದ ಒಬ್ಬ ಅಮಾಯಕ ಪ್ರಾಣ ಕಳೆದುಕೊಂಡು ಮನೆ ಮಠ ಕಳೆದುಕೊಂಡಿದ್ದು, ಮುಂಜಾಗ್ರತೆಯ ಸುಳಿವು ನೀಡದೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸಿದೆ. ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಸ್ಥಳೀಯ ಆಡಳಿತ ಮತ್ತು ಅಧ್ಯಕ್ಷರು, ಸದಸ್ಯರುಗಳು ಈ ಬಗ್ಗೆ ಚಕಾರ ಎನ್ನುತ್ತಿಲ್ಲ. ಕಳಸಪೇಟೆಯ ರಸ್ತೆಯಲ್ಲಿ ನೀರು ಹರಿಯುತ್ತಿದ್ದು, ಕಣ್ಣಿಗೆ ಕಂಡರೂ ಕಾಣದಂತೆ ಅಧಿಕಾರಿಗಳು ಹೋಗುತ್ತಿದ್ದಾರೆ. ಕಳಪೆ ಮಟ್ಟದ ಪೇಟೆಯಲ್ಲಿ ಚರಂಡಿಗೆ ಮಾಡಲಾಗಿದ್ದು, ಮುಚ್ಚಿಗೆ ಮಾಡಿರೋದು ಅಸಮರ್ಪಕವಾಗಿದೆ. ಮಳೆ ನೀರು ಬೀದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದೆ. ಕಳಸಪೇಟೆಯ ನಾಗರಿಕರು ಈ ಬಗ್ಗೆ ಬೀದಿಗೆ ಇಳಿಯುವ ಅನಿವಾರ್ಯತೆ ಇದ್ದು, ಯಾರೂ ಕೂಡ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇರೋದು ದುರ್ದೈವ. ಮೆಸ್ಕಾಂ ಇಲಾಖೆಯಂತೂ ಬೇಜವಾಬ್ದಾರಿ ಮರೆತು ದಿನದ 8 ಗಂಟೆಯೂ ವಿದ್ಯುತ್ ನೀಡದ ಉದಾಹರಣೆ ಇಲ್ಲ. ಎಲ್ಲ ಸಾರ್ವಜನಿಕ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರತಿಯೊಂದು ಇಲಾಖೆಯು ಬೇಜವಾಬ್ದಾರಿತನ ತೋರುತ್ತಿದೆ. ಹಿರೇಬೈಲಿನಿಂದ ಕಳಸ ಕೈಮರದವರೆಗೂ, ಬಾಳೆಹೊಳೆಯಿಂದ ಕಳಸದವರೆಗೂ ರಸ್ತೆಯಲ್ಲೇ ನೀರು ಹರಿಯುತ್ತಿದ್ದು, ಸಾರ್ವಜನಿಕ ರಸ್ತೆ ಕಿತ್ತು ಹೋಗಿ ಜನ ಕಷ್ಟಪಡುವವರೆಗೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವುದಿಲ್ಲ. ಜಿಲ್ಲಾಡಳಿತ ಈ ಎಲ್ಲ ಸಮಸ್ಯೆಗಳನ್ನು ಪರಿಶೀಲಿಸಿ ಪರಿಹರಿಸುವಂತೆ ಒತ್ತಾಯವಾಗುತ್ತಾ ಇದೆ. ಲಿಂಗಪ್ಪ ಜಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.